ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಕ್ಕಳಲ್ಲಿ ಯಾವ ಯಾವ ಪ್ರತಿಭೆ ಇದೆ ಎಂಬುದನ್ನು ಗುರುತಿಸಲು ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳು ಮಕ್ಕಳಿಗೆ ಸಹಕಾರಿಯಾಗಲಿದೆ ಎಂದು ಕಡಕೋಳ ಪಟ್ಟಣ ಪಂಚಾಯಿತಿಯ ಅಧಿಕಾರಿ ದೀಪಾರವರು ಮತ್ತು ಶಿಕ್ಷಣ ಇಲಾಖೆಯ ಅಧಿಕಾರಿ ಗೀತಾ ಹಾಗೂ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ರಮೇಶ್, ಮುಖಂಡರಾದ ಕಡಕೋಳ ಕುಮಾರಸ್ವಾಮಿರವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅವರು ಇಂದು ಮೈಸೂರು ಜಿಲ್ಲೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಕಡಕೋಳ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ 22 ಶಾಲೆಗಳನ್ನು ಒಳಗೊಂಡ ಕಡಕೋಳ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳಲ್ಲಿ ಅವರದೇ ಆದ ಪ್ರತಿಭೆಗಳು ಅವರಲ್ಲಿ ಅಡಗಿವೆ. ಅಂತಹ ಪ್ರತಿಭೆಗಳನ್ನು ಗುರುತಿಸಲು ಸರ್ಕಾರ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ಹೆಮ್ಮೆಯ ವಿಷಯ. ಈ ನಿಟ್ಟಿನಲ್ಲಿ ಶಿಕ್ಷಕರು ಬಹಳ ಶ್ರಮವಹಿಸಿ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹ ನೀಡಲು ಶ್ರಮವಹಿಸುತ್ತಿರುವುದು ಎಲ್ಲರೂ ಮೆಚ್ಚುವಂತಹ ವಿಷಯ ಎಂದು ಶಿಕ್ಷಕರ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ದಯವಿಟ್ಟು ಯಾರು ಗಲಾಟೆ ಮಾಡಬೇಡಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ. ಈ ದಿನ
ನೋಡಿದ್ರೆ ಗೊತ್ತಾಗುತ್ತೆ, ಆ ಶಿಕ್ಷಕರು ತುಂಬಾ ಚೆನ್ನಾಗಿ ಎಷ್ಟು ತಾಳ್ಮೆ ವಹಿಸಿ ಆ ಮಕ್ಕಳಿಗೆ ವೇಷಭೂಷಣ ಸ್ಪರ್ಧೆಗೆ, ಛದ್ಮವೇಷ ಸ್ಪರ್ಧೆಗೆ, ವಿವಿಧ ಸ್ಪರ್ಧೆಗೆ ಮಕ್ಕಳನ್ನ ಬೇರೆ ಬೇರೆ ಶಾಲೆಯಿಂದ ತುಂಬಾ ಚೆನ್ನಾಗಿ ತಯಾರಿ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದೀರಾ, ಪಾಲಕರು ಬಂದಿದ್ದೀರಾ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ಮಕ್ಕಳು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಿಂದ ನಮ್ಮ ಒಂದು ಜಾನಪದ ಕಲೆಗಳು ಮತ್ತೆ ಮಕ್ಕಳ ಒಂದು ಸೃಜನಾತ್ಮಕತೆ ಜೀವಂತವಾಗಿ ಉಳಿಯುತ್ತೆ. ಆ ಒಂದು ಪ್ರತಿಭೆಗೆ ನಾವೆಲ್ಲರೂ ಪ್ರೋತ್ಸಾಹಿಸೋಣ, ಸಹಕರಿಸೋಣ ಅಂತ ಹೇಳ್ತಾ ಈ ದಿನ ನಮ್ಮ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡಿರುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟು ಚೆನ್ನಾಗಿ ಆಯೋಜನೆ ಮಾಡೋಕ್ಕೆ ಕಾರಣಕರ್ತರಾಗಿರುವಂತಹ ಊರಿನವರಿಗೆ ಮತ್ತೆ ಇತರ ಎಲ್ಲಾ ನಮ್ಮ ವೃತ್ತಿ ಬಾಂಧವರಿಗೆ ಇಲಾಖೆಯ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೂ ಈ ಒಂದು ಕಾರ್ಯಕ್ರಮ ಯಶಸ್ಸನ್ನ ಕಾಣಲಿ ಅಂತ ಹೇಳ್ತಾ ಶುಭವನ್ನ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ಮೊದಲು ಒಳ್ಳೆ ಮನುಷ್ಯರಾಗಿ ಮಕ್ಕಳೇ, ಯಾರು ಒಳ್ಳೆ ಮನುಷ್ಯರಾಗ್ತೀರಿ ಕೈ ಎತ್ತಿ ನೋಡೋಣ. ನಿಜವಾಗ್ಲೂ ಒಳ್ಳೆ ಮನುಷ್ಯರಾಗ್ತೀರಾ? ಮಾನವೀಯತೆಯನ್ನ ಜೊತೆಗೂಡ್ಸ್ಕೊತೀರಾ? ಗುರಿ ಹಿರಿಯರಿಗೆ ಬೆಲೆ ಕೊಡ್ತೀರಾ? ತಾಯಿ ತಂದೆ ಬೆಲೆ ಕೊಡ್ತೀರಾ? ನಿಮ್ ಶಾಲೆಗೋಸ್ಕರ ಒಂದು ದೊಡ್ಡ ಚಪ್ಪಾಳೆ ಹಾಕಿ ಬಂದಿದ್ರೆ.
ದಯಮಾಡಿ ಇಂಥ ಕಾರ್ಯಕ್ರಮ ತಮ್ಮಲ್ಲಿರ್ತಕ್ಕಂಥ ಒಂದು ನಮ್ಮ ಮೇಡಮ್ ಅವರು ಹೇಳಿದ್ರು, ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತಕ್ಕಂಥ ಕಾರ್ಯಕ್ರಮ ಇದು. ಇಲಾಖೆ ನಡೀತಕ್ಕಂಥ ಕಾರ್ಯಕ್ರಮ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಹಿಂದೆ ಹಲವಾರು ಶಿಕ್ಷಕರ, ದಾನಿಗಳ ಒಂದು ಪರಿಶ್ರಮ ಇದೆ. ದಯಮಾಡಿ ಅದು ನಿಮಗೋಸ್ಕರ ಮಕ್ಕಳೇ, ಅದನ್ನ ದಯಮಾಡಿ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಭಾವಿಸ್ತಾ ಇದ್ದೇನೆ. ಜೊತೆಗೆ ನಮ್ಮ ವಿವೇಕ್ ಸರ್ ಇದ್ದಾರೆ, ಅವರಿಗೆ ದಯಮಾಡಿ ವಿವೇಕ್ ಸರ್ ಅವರು ದಯಮಾಡಿ ಮಾತಾಡ್ಬಿಡಿ ಸರ್. ನಮ್ಮ ಕಡಕೋಳ ಗ್ರಾಮದ ಈ ಮನವಿಯನ್ನು ನೀವು ಬೇಡಿಕೆ ಅಂತ ತಿಳ್ಕೊತಿರೋ, ವಿನಯಪೂರ್ವಕ ಮನವಿ ಅಂತ ತಿಳ್ಕೊತಿರೋ, ಇದು ಯಾವ ರೀತಿ ತಿಳ್ಕೊತಿರೋ ಗೊತ್ತಿಲ್ಲ ಸಾಹೇಬ್ರೆ. ನಮ್ಮ ಕಡಕೋಳ ಪ್ರೌಢಶಾಲೆಯ ಒಂದು ವ್ಯವಸ್ಥೆ ಏನು ತುಂಬಾ ಹದಗೆಟ್ಟೋಗಿದೆ. ದಯಮಾಡಿ ನೀವು ಇರೋದ್ರೊಳಗಡೆ ಅದನ್ನು ದಯಮಾಡಿ ಸರಿಪಡಿಸ್ಕೊಡಿ. ಇದೊಂದು ರೀತಿ ಯಾವ ಮಟ್ಟದ ಒಂದು ಪರಿಣಾಮವನ್ನು ಬೀರ್ತಾ ಇದೆ ಅಂದ್ರೆ, ಒಬ್ಬ ಗ್ರಾಮಸ್ಥನಾಗಿ ಆ ಶಾಲೆಯ ಹಿರಿಯ ವಿದ್ಯಾರ್ಥಿಯಾಗೂ ಕೂಡ ನಾನು ಹೇಳ್ತಾ ಇದ್ದೇನೆ, ಶಿಕ್ಷಣದ ಇಲಾಖೆ ಬಗ್ಗೆ ಜನಗಳಿಗೆ ಜಿಗುಪ್ಸೆ ಬರ್ತಾ ಇದೆ, ಅಲ್ಲಿನ ಶಿಕ್ಷಕರ ಬಗ್ಗೆ ಜನಗಳಿಗೆ ಜಿಗುಪ್ಸೆ ಬರ್ತಾ ಇದೆ. ದಯಮಾಡಿ ಶಿಕ್ಷಣ ಇಲಾಖೆಗೆ ತನ್ನದೇ ಆದ ಗೌರವ ಇದೆ, ಶಿಕ್ಷಕರಿಗೆ ಉನ್ನತವಾದ ಸ್ಥಾನ ಇದೆ. ಎಲ್ಲ.
ಅಧ್ಯಕ್ಷರಾದಂಥ ರವಿರವರೇ, ಮೈಸೂರು ತಾಲೂಕಿನ ಎರಡನೇ ಬಾರಿ DO ಆಗಿ ಮುಂದಿನ ಆದೇಶಕ್ಕೋಸ್ಕರ DDP ಅವರಾಗಿ ಇವತ್ತು ಮೈಸೂರು ತಾಲೂಕು ಕೊನೆಯ ಸನ್ಮಾನ ಅಂತ ನನ್ನ ಭಾವನೆ. ಅಂದ್ರೆ DDP ಆಗಿ ಸರ್ ಯಾವರು ಸರ್? ಬಾಗಲಕೋಟೆ. ಅಂದರೆ ನಮ್ಮ ಜಿಲ್ಲೆಯಿಂದ ಬಿಟ್ಟು ಏನೇ ತಿಳ್ಕೊಳ್ಳಿ ಜೊತೆಗಡೆ ಮೈಸೂರು ತಾಲೂಕು ಕೆಲಸ ಮಾಡುವಂಥ ವ್ಯಕ್ತಿ ಯಾವುದೇ ಅಫೀಸರ್ ಆಗಲಿ ಈ ರಾಜ್ಯದಲ್ಲಿ ಎಲ್ಲರೂ ಮಾಡೋಕ್ಕ ನಾಂದಿ ಆಗುತ್ತಾ ಅಂತ ನನ್ನ ಅನಿಸಿಕೆ. ಮೈಸೂರು ತಾಲೂಕು ಚಾಮುಂಡೇಶ್ವರಿ ಅಂದ್ರೆ ಕರ್ನಾಟಕ ರಾಜ್ಯ ಉದ್ದಕ್ಕೂ ಹೆಸರಾದಂಥ ಜಿಲ್ಲೆ ತಾಲೂಕು. ಅಂಥ ತಾಲೂಕು ಕೆಲಸ ಮಾಡಿದವರು DDP ಆಗಿ ಇವತ್ತು ಪರಿವರ್ತನೆ ಆಗಲ್ಲ ಅಂತ ನಮ್ಮ ಕಡಪ ಗ್ರಾಮ ಪಂಚಾಯಿತಿ ಪರವಾಗೂ ಪಟ್ಟಣ ಪಂಚಾಯಿತಿ ಪರವಾಗೂ ಎಲ್ಲರ ವೇದಿಕೆ ಮೇಲಿರುವ ಗೌರವ ಎಲ್ಲ ಆತ್ಮೀಯ ಬಂಧುಗಳ ಪರವಾಗಿ ಅವರಿಗೆ ಅಭಿನಂದನೆ ಹೇಳಕ್ಕೆ ಬಯಸ್ತೀನಿ. ಈ ವೇದಿಕೆ ಮೇಲಿರುವ ಎಲ್ಲ ಸುಮಾರು 25 ಜನ.
ಮಕ್ಕಳಲ್ಲಿ ಅಡಗಿರುವಂತಹ ಪ್ರತಿಭೆಯನ್ನ ಅನಾವರಣಗೊಳಿಸಲಿಕ್ಕೆ ಹಾಗೂ ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನ ಹೆಚ್ಚಿಸೋದಕ್ಕೆ ಹಾಗೂ ಅವರ ವ್ಯಕ್ತಿತ್ವ ವಿಕಸನಕ್ಕೆ ಒಂದು ಒಳ್ಳೆಯ ಇದು ಒಂದು ಕಾರ್ಯಕ್ರಮ ಹಾಗೂ ವೇದಿಕೆ ಅಂತ ಹೇಳ್ಬಹುದು.
ಇತ್ತೀಚಿನ ದಿನಗಳಲ್ಲಿ ಪೋಷಕರು ತಮ್ಮ ಮಕ್ಕಳನ್ನ ಒಬ್ರು ಇಂಜಿನಿಯರ್ ಆಗಬೇಕು ಅಥವಾ ಡಾಕ್ಟರ್ ಆಗಬೇಕು ಅಂತ ಬಯಸ್ತಾರೆ. ಯಾರು ಕೂಡ ತಮ್ಮ ಮಕ್ಕಳನ್ನ ಒಬ್ಬ ಚಿತ್ರ ಕಲಾಕಾರನಾಗಬೇಕು, ಸಾಹಿತಿ ಆಗಬೇಕು, ಬರಹಗಾರನಾಗಬೇಕು ಅಥವಾ ಒಬ್ಬ ಕ್ರೀಡಾಪಟುವಾಗಬೇಕು ಅಂತ ಯಾರು ಕೂಡ ಇತ್ತೀಚೆಗೆ ಬಯಸ್ತಾ ಇಲ್ಲ. ಅದೇ ನಾವು ಟಿವಿಯಲ್ಲಿ ವಿರಾಟ್ ಕೊಹ್ಲಿ ಒಂದು ಸಿಕ್ಸರ್ ಹೊಡೆದ್ರೆ ಎಲ್ಲ ಚಪ್ಪಾಳೆ ಹೊಡಿತೀವಿ, ಖುಷಿ ಪಡ್ತೀವಿ. ಅದೇ ನಮ್ಮ ಮಗು ಬ್ಯಾಟ್ ಇಟ್ಕೊಂಡು ಹೊರಗಡೆ ಹೋದ್ರೆ, ಏ ಎಲ್ಲಿಗೆ ಹೋಗ್ತಿದ್ಯಾ, ಕುತ್ಕೊಂಡು ಓದು ಅಂತ ಹೇಳ್ತೀವಿ. ಅದರಿಂದನೇ 140 ಕೋಟಿಗಿಂತಲೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಮ್ಮ ಭಾರತ ದೇಶದಲ್ಲಿ ಇದುವರೆಗೂ ಕೂಡ ಒಲಿಂಪಿಕ್ಸಲ್ಲಿ ಚಿನ್ನದ ಪದಕ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ. ಅದೇ ಕಡಿಮೆ ಜನಸಂಖ್ಯೆಯ ಹೊಂದಿರುವಂತಹ ಇತರ ದೇಶಗಳು ಹಲವಾರು ಪ್ರಶಸ್ತಿಗಳನ್ನ, ಪದಕಗಳನ್ನ ಪಡೆದಿವೆ.
ನನ್ನ ಹೆಸರು ಸುಚಿತ್ರಾ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು BKT public ಶಾಲೆ. ನನ್ನ ಕಾಸ್ಟ್ಯೂಮ್ ನೇಮ್ ಕಾಳಿ.
ಕಿರಿಯ ಪ್ರಾಥಮಿಕ ಶಾಲೆಯಿಂದ ವಿವಿಧ ಶಾಲೆಗಳಿಂದ ಛದ್ಮವೇಷ ಸ್ಪರ್ಧೆಯಲ್ಲಿ ಮಕ್ಕಳು ಬಹಳ ಉತ್ಸಾಹದಿಂದ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ನನ್ನ ಹೆಸರು ಮಂದಾರ. ನಾನು 3ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೆಜಗಳ್ಳಿ. ನಾನು ಮಾಡುತ್ತಿರುವ ಪಾತ್ರದ ಹೆಸರು ಅರ್ಧನಾರೇಶ್ವರ, ಅರ್ಧ ಶಿವ ಅರ್ಧ ಪಾರ್ವತಿ.
ಎಲ್ಲ ಮಕ್ಕಳಿಗೂ ಮತ್ತೆ ಈ ಮಕ್ಕಳನ್ನ ತಯಾರು ಮಾಡಿದಂತ ಎಲ್ಲ ಶಿಕ್ಷಕರಿಗೂ ಸಹ ನಮ್ಮ ಟ್ರಸ್ಟ್ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಬಹಳ ಪ್ರಯತ್ನ ಪಟ್ಟಿದ್ದಾರೆ. ಮತ್ತೆ CS ಅನುದಾನದಲ್ಲಿ ಕೂಡ TVS ಕಂಪ್ನಿಯವರು ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಮೊನ್ನೆನೂ ಕೂಡ ಒಂದು ಪ್ರೋಗ್ರಾಮ್ ಕರೆದಿದ್ರು TVS ಅವರು, ನಮ್ಮ ಶಾಲೆಗಳಿಗೆ ನೀವು ಅನುದಾನ ಕೊಡಬೇಕು ಅಂತ ಹೇಳಿ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ವಿ. ಬಹಳಷ್ಟು ಶಾಲೆಗಳಿಗೆ ಅವರು ಈಗ ಆಲ್ರೆಡಿ ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯತಿಯವರು ಕೂಡ ನಗರಸಭೆ ಆಗಿರೋದ್ರಿಂದ ಈಗ ಆ ಶಾಲೆ ಅಭಿವೃದ್ಧಿಗೆ ತಾವೆಲ್ಲ ಸಹಕರಿಸಬೇಕು. ಪಟ್ಟಣ ಪಂಚಾಯತಿ ಆಗಿರೋದ್ರಿಂದ ಅವರು ಕೂಡ ನಮಗೆ ಸಹಕಾರ ಕೊಟ್ಟರೆ ಆ ಶಾಲೆಗಳು ಇನ್ನೂ ಅಭಿವೃದ್ಧಿ ಆಗ್ತವೆ. ಈಗಿನ ಒಂದು ತಮ್ಮೆಲ್ರಿಗೂ ಗೊತ್ತಿದೆ, ಹಣಕಾಸು ಇಲ್ಲದೆ ಇದ್ದವ್ರಿಗೆ ಖಾಸಗಿ ಶಾಲೆಗೆ ಸೇರಿಸೋದು ಬಹಳ ತೊಂದರೆ ಆಗುತ್ತೆ.
ಮೈಸೂರಲ್ಲಿ ನೀವು ನೋಡ್ಬೋದು, 1.5ರಿಂದ 2 ಲಕ್ಷ ರೂಪಾಯಿ ಫೀಸ್ ಇದೆ. ಬೆಂಗಳೂರಲ್ಲಿ ಒಂದು ಶಾಲೆಗೆ ಒನ್ ಇಯರ್ಗೆ 16ರಿಂದ 24 ಲಕ್ಷ ಒನ್ ಇಯರ್ಗೆ ಅಷ್ಟು ಫೀಸ್ ಇರುವಂತ ದುಬಾರಿ ಶಾಲೆಗಳಿದ್ದಾವೆ. ಆದ್ರೆ ನಮ್ಮಲ್ಲಿ ಕ್ವಾಲಿಟಿ ಟೀಚರ್ಸ್ ಇದ್ದಾರೆ, ವೆಲ್ ಎಜುಕೇಟೆಡ್, CET pass ಆಗಿ ಅವರು ಎಕ್ಸಾಮ್ ಮಾಡಿ ಅಂತ ಟೀಚರ್ಸ್ ನಮ್ಮಲ್ಲಿ ಇರುವಂಥದ್ದು. ಬಟ್ ನಮ್ಮ ಟೀಚರ್ಸ್ಗೆ ಒಳ್ಳೆ ಅವಕಾಶ ಕೊಟ್ಟರೆ ಚೆನ್ನಾಗಿ ಕೆಲಸ ಮಾಡ್ಬೋದು, ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ಕಲಿಸ್ಬೋದು ಅವರು. ಈ ನಿಟ್ಟಿನಲ್ಲಿ ಬಹಳಷ್ಟು ಯೋಜನೆಗಳನ್ನ ಕೂಡ ನಮ್ಮ ತಾಲೂಕಲ್ಲಿ ನಾನು ಹಾಕೊಂಡಿದ್ದೀನಿ ಪ್ರಾಯೋಗಿಕವಾಗಿ. ಈಗ CSR ಅನುದಾನದಲ್ಲಿ ಸ್ಟೆಪ್ ಅಪ್ ಫಾರ್ ಇಂಡಿಯಾ ಅಂತೇಳಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇದೀವಿ. ಅದರಲ್ಲಿ ಎಲ್ಲಾ ಮಕ್ಕಳಿಗೂ ಇಂಗ್ಲೀಷ್ ಕಲಿಸ್ಬೇಕು ಅಂತೇಳಿ 1 to 7 ಮಕ್ಳು ಏನಿದ್ದಾರೆ ಆ ಮಕ್ಕಳಿಗೆ ಒಂದು 80 ಲಕ್ಷ ಖರ್ಚು ಮಾಡಿ ಸ್ಟೆಪ್ ಅಪ್ ಫಾರ್ ಇಂಡಿಯಾ ಅಂತ ಒಂದು ಆರ್ಗನೈಸೇಷನ್ ಅವರು ಎಲ್ಲಾ ನಮ್ಮ ಸರ್ಕಾರಿ ಶಾಲೆ 220 ಶಾಲೆಗಳಿಗೂ ಕೂಡ ಪ್ರಾಥಮಿಕ ಶಾಲೆಗಳಿಗೆ ಇಂಗ್ಲೀಷ್ ಕಲಿಸೋದಕ್ಕೆ ಅವರು ಟ್ರೈನಿಂಗ್ ಕೊಟ್ಟು ಮೆಟೀರಿಯಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಅದನ್ನು ಕೂಡ ಉದ್ಘಾಟನೆ ಮಾಡಿದ್ದೀವಿ.
ಬೇರೆ ದೇಶಗಳಲ್ಲಿ ಚಿಕ್ಕಂದಿನಿಂದಲೂ ಕೂಡ ಮಕ್ಕಳ ಒಂದು ಪ್ರತಿಭೆಯನ್ನ ಗುರುತಿಸಿ ಆ ಮಕ್ಕಳಿಗೆ ಪ್ರೋತ್ಸಾಹವನ್ನ ಕೊಡ್ತಾರೆ. ಅದೇ ರೀತಿ ನಮ್ಮ ದೇಶದಲ್ಲೂ ಕೂಡ ನಾವು ನಮ್ಮ ಮಕ್ಕಳ ಒಂದು ಪ್ರತಿಭೆಯನ್ನ ಗುರುತಿಸಿ ಅವರ ಆಸಕ್ತಿಗೆ ಅನುಗುಣವಾಗಿ ನಾವು ಅವರನ್ನ ಅಣಿಗೊಳಿಸ್ಬೇಕು ಅಂತ ಹೇಳಿ ಎಲ್ಲ ಶಿಕ್ಷಕರನ್ನ, ಪೋಷಕರನ್ನ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನಿವತ್ತು ಸ್ಪರ್ಧೆಯಲ್ಲಿ ಭಾಗವಹಿಸಕ್ಕೆ ಎಲ್ಲ ಮಕ್ಕಳು ಬಂದಿದ್ದೀರಾ, ಅವರೆಲ್ಲರೂ ಕೂಡ ತಮ್ಮ ಶಕ್ತಿಯನ್ನ ಮೀರಿ ಪ್ರದರ್ಶನವನ್ನ ಮಾಡಬೇಕು. ಸೋಲು ಗೆಲುವು ಎರಡು ಸಾಮಾನ್ಯ, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೋಬೇಡಿ. ನಿಮ್ದೇನಿದೆ, ನಿಮ್ಮ ಏನು ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ಬೇಕು ಅನ್ನೋ ಒಂದಿದೆ, ಅದನ್ನು ಖಂಡಿತ ಭಾಗವಹಿಸಿ. ಸೋತು ಅನ್ನೋ ಮಾತಿಗೆ ಎದೆಗುಂದಬೇಡಿ, ಯಾರು ಎದೆಗುಂದಬೇಡಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಐನ್ಸ್ಟೈನ್ ರವರು ಹಲವಾರು ಬಾರಿ ಪ್ರಯತ್ನವನ್ನ ಮಾಡಿ ವಿಫಲರಾಗಿ ತಮ್ಮ ಛಲ ಬಿಡದೆ ಅವರು ವಿದ್ಯುತ್ ಬಲ್ಬನ್ನ ಕಂಡಿಡಿದು ಮಹಾನ್ ವಿಜ್ಞಾನಿಯಾದರು. ಹಾಗೆಯೇ ಶ್ರೀನಿವಾಸ್ ರಾಮಾನುಜಂ ಅವರು ಕೂಡ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹಲವಾರು ಬಾರಿ ಪ್ರಯತ್ನವನ್ನ ಮಾಡಿ ಅವರು ಗಣಿತಶಾಸ್ತ್ರಜ್ಞ ಅಂತ ಅನಿಸ್ಕೊಂಡ್ರು. ಆದ್ರಿಂದ ನೀವು ಕೂಡ ಸ್ಪರ್ಧೆಗಳಲ್ಲಿ ಭಾಗವಹಿಸಿ, ನೀವು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರೆ ನಿಮ್ಮ ಒಂದು ಪ್ರತಿಭೆ ಏನು ಅನ್ನೋದು ಎಲ್ಲರಿಗೂ ಗೊತ್ತಾಗುವಂಥದ್ದು. ಅದೇ ರೀತಿ ಸೋತು ಅನ್ನೋ ಮಾತಿಗೆ ಯಾರು ಎಲ್ಲ ಅವಶ್ಯಕತೆ ಇಲ್ಲ. ಎಲ್ಲರೂ ಒಳ್ಳೆ ರೀತಿ ಸ್ಪರ್ಧೆಯನ್ನ ಕೊಡಿ, ಭಾಗವಹಿಸಿ. ಇಷ್ಟ ಹೇಳಕ್ಕೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತಹ ಈ ವೇದಿಕೆಯ ಗಣ್ಯರಿಗೆ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.
ಕೂಡ ಅವರ ಒಂದು ಯಾವುದೇ ಒಂದು ಪ್ರತಿಭೆಗಳು ತಮ್ಮಲ್ಲಿ ಯಾವ್ಯಾವ ತರ ಇರ್ತವೆ ಅಂತ ಹೇಳಲಿಕ್ಕೆ ಆಗಲ್ಲ. ನಮ್ಮ ಪಟ್ಟಣ ಪಂಚಾಯತಿ ಅಧಿಕಾರಿಣಿಯಾದಂಥ ದೀಪಾ ಮೇಡಮ್ ಅವರು ಹೇಳೋದು, ತಮ್ಮ ಮಕ್ಕಳಲ್ಲಿ ಸೂಕ್ತವಾದ ಪ್ರತಿಭೆಗಳನ್ನ ಗುರುತಿಸಿ ಆ ಪ್ರತಿಭೆಗಳನ್ನ ಅವ್ರಿಗೆ ಉತ್ತೇಜನಗೊಂಡು ಆ ಒಂದು ದಿಕ್ಕಿನಲ್ಲಿ ಮಕ್ಕಳನ್ನ ಬೆಳೆಸೋದಾದ್ರೆ ಶಿಕ್ಷಕ ವೃಂದದವರು ಆ ಪ್ರತಿಭೆಗಳನ್ನೆಲ್ಲ ಗುರುತಿಸಿ ಆ ಒಂದು ಶಿಕ್ಷಣದಲ್ಲಿ ಯಾವುದು ಮಕ್ಕಳು ತಮ್ಮ ಉತ್ತಮವಾದಂತ ಕಲೆಗಳನ್ನ ಪ್ರದರ್ಶನ ಮಾಡ್ತಾರೋ ಆ ಕಲೆಗಳನ್ನ ಮುಂದುವರಿಸ್ತಕ್ಕಂತ ಒಂದು ಸಂದರ್ಭ ನಿರ್ಮಾಣ ಆದ್ರೆ ಅವರಿಗೆ ಆ ದಿಕ್ಕಿನಲ್ಲಿ ಒಂದು ಸಾಧನೆ ಮಾಡ್ಲಿಕ್ಕೆ ಹಾಗೂ ಈ ಒಂದು ಅವರ ಒಂದು ಗ್ರಾಮಕ್ಕೆ ಮತ್ತು ಶಾಲೆಗೆ ಒಂದು ಕೀರ್ತಿಯನ್ನು ತರ್ತಕ್ಕಂಥ ಒಂದು ವ್ಯವಸ್ಥೆಗಳು ನಿರ್ಮಾಣ ಆಗ್ತದೆ ಅಂತ ಹೇಳಿ ಸರ್ಕಾರದವರು ಈ ಒಂದು ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದಾರೆ. ಹಲವಾರು ಈಗ ಒಂದು ಸಮುದಾಯ ಶಾಲೆ ಅಂತ ಒಂದು ಕೊಟ್ಟರು. ಸಮುದಾಯನೇ ಈ ಶಾಲೆಗಳ ಕಡೆ ತಿರುಗಿ ನೋಡಿದಾಗ ಮಾತ್ರ ಈ ಶಾಲೆಗಳು ಅಭಿವೃದ್ಧಿ ಆಗ್ತವೆ ಅಂತ ಹೇಳಿ ಕಾರ್ಯಕ್ರಮನ ಕೊಡ ಅಮೂಲ್ಯವಾದಂತ ಕಾರ್ಯಕ್ರಮ. ತಮ್ಮ ವಿವೇಕ್ ಸರ್ ಹೇಳ್ದಂಗೆ ಇಲ್ಲಿ ಒಂದು ಕ್ವಾಲಿಟಿ, ಒಂದು ಉತ್ತಮವಾದಂತ ಗುಣಮಟ್ಟದ ಒಂದು ಶಿಕ್ಷಣ ಎಲ್ಲಾರು ಸಿಗುತ್ತೆ ಅಂತಂದ್ರೆ ಇತ್ತೀಚಿನ ಮಟ್ಟದಲ್ಲಿ ಎಲ್ಲ ಕ್ವಾಲಿಫೈಡ್ ಟೀಚರ್, ತುಂಬಾ ಉನ್ನತ ಮಟ್ಟದ ಶಿಕ್ಷಕರ ವೃಂದದವರೇ ಒಂದು ಪಡೆಯೇ ಇಲ್ಲಿ ಹೊಂದಿರತಕ್ಕಂಥ ಶಾಲೆಗಳು ಅಂದ್ರೆ ಸರ್ಕಾರಿ ಶಾಲೆಗಳು. ಈ ಸರ್ಕಾರಿ ಶಾಲೆಗಳಲ್ಲಿ ಒಂದು ಅತ್ಯಮೂಲ್ಯವಾದಂತ ಈಗ ಇತ್ತೀಚಿನ ಒಂದು ಅಡ್ವಾನ್ಸ್ ಆಗಿದೆ, ಟೆಕ್ನಾಲಜಿ ಅಡ್ವಾನ್ಸ್ ಆದಂತ ಎಜುಕೇಶನ್ ಕೂಡ ತುಂಬಾ ಉನ್ನತವಾಗಿ ಎಲ್ಲ ಶಾಲೆಗಳಲ್ಲೂ ಪ್ರದರ್ಶನ ಆಗ್ತಾ ಇದೆ. ಅದರಲ್ಲೂ ಕೂಡ ನಾವು ಪ್ರತಿನಿತ್ಯ ಕಡಕೋಳ ಒಂದು ಸರ್ಕಾರಿ ಶಾಲೆಯನ್ನ ಒಂದು ನಾವು ಅದನ್ನ ಗಣನೆಗೆ ತಗೊಂಡಾಗ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಆ ಶಾಲೆ ಒಂದು ಉನ್ನತ ವಿದ್ಯಾರ್ಥಿಗಳನ್ನ ಎಲ್ಲಾ ಕ್ಷೇತ್ರದಲ್ಲೂ ಪ್ರತಿಭೆಗಳನ್ನ ಅವರು ಪ್ರದರ್ಶನ ಮಾಡಿ ಒಂದು ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನು ಕೊಡೋದ್ರ ಮುಖಾಂತರ ಈ ಶಾಲೆಗೆ, ಈ ಒಂದು ಗ್ರಾಮಕ್ಕೆ ಒಂದು ಒಳ್ಳೆ ಹೆಸರನ್ನ ತರತಕ್ಕಂತ ಒಂದು ಕೆಲಸವನ್ನ ಈ ಶಾಲೆ ಮಾಡ್ತಾ ಇದೆ. ಅದರಿಂದಾಗಿ ಈ ಶಾಲೆಗೆ ಒಳ್ಳೇದಾಗ್ಲಿ. ಇನ್ನೂ ಕೂಡ ಇನ್ನೂ ಹೆಚ್ಚಿನದಾದಂತ ಹಲವಾರು CSR ಫಂಡ್ಗಳನ್ನ ಇಲ್ಲಿ ಉಪಯೋಗಿಸಿ ಈ ಒಂದು ಶಾಲೆಯನ್ನ ಒಂದು ಉನ್ನತೀಕರಣಗೊಳಿಸೋಣ. ಜೊತೆಗೆ ಹೈಟೆಕ್ ಶಾಲೆಗಳಲ್ಲಿ ಒಂದು ತರಗತಿಗಳನ್ನ ನಾವೆಲ್ಲ ಗ್ರಾಮಸ್ಥರೆಲ್ಲ ಸೇರಿ ನಾವು ಮಾಡೋಣ. ಮತ್ತೆ ಜೊತೆಗೆ ಈ ಶಾಲೆಗೆ ಈ ಬಾರಿ ಇಂಗ್ಲಿಷ್ ಮಾಧ್ಯಮ ಕೂಡ ಇಲ್ಲಿಗೆ ಸೇರ್ಪಡೆ ಆಗಿದೆ. ನಾವೆಲ್ಲರೂ ಕೂಡ ಬೇರೆ ಶಾಲೆಗಳಿಗೆಲ್ಲ ಹೋಗಿ ಲಕ್ಷಾಂತರ ರೂಪಾಯಿ ಫೀಸನ್ನ ಕಟ್ಟಿ ಅಲ್ಲಿ ನಾವು ಒಂದು ವ್ಯವಸ್ಥೆಗಳನ್ನ ಮಾಡೋ ಬದಲು ನಮ್ಮ ಶಾಲೆಗೆನೆ ನಾವೆಲ್ಲರೂ ಕೂಡ ವಿದ್ಯಾರ್ಥಿಗಳನ್ನ ಇಲ್ಲೇ ಇಂಗ್ಲಿಷ್ LKG UKG ಇಲ್ಲೇ ಪ್ರಾರಂಭ ಆಗೋದ್ರಿಂದ ನಾವೆಲ್ಲರೂ ಕೂಡ ನಮ್ಮ ವೇದಿಕೆ ಮಾಡಿರ್ತಕ್ಕಂಥ ಎಲ್ಲ ಕಡ್ಕೊಳ್ಳೋದು ನನ್ನ ಆತ್ಮೀಯ ಸ್ನೇಹಿತರುಗಳೆಲ್ಲರೂ ಕೂಡ ನಮ್ಮ ದೀಪಾ ಮೇಡಮ್ ಅಂತ ಒಂದು ಚರ್ಚೆ ಮಾಡ್ತಾ ಇದೆ. ನಾವು ಒಂದು ಜಾಥಾ ಮುಖಾಂತರ ನಮ್ಮ ಕಡಕೋಳ ಶಾಲೆ ಒಂದು ಇಂಗ್ಲಿಷ್ ಮಾಧ್ಯಮವಾಗಿ ಪರಿವರ್ತನೆಗೊಂಡಿದೆ, ದಯವಿಟ್ಟು ಈ ಒಂದು ಶಾಲೆಗೆ ನಿಮ್ಮ ಮಕ್ಕಳನ್ನೆಲ್ಲ ಸೇರಿಸಿ ಅಂತ ಹೇಳಿ ಒಂದು ಜಾಥವನ್ನು ಮಾಡಿ ಒಂದು ಘೋಷಣೆ ಮಾಡೋ ಮುಖಾಂತರ ಊರಿನಲ್ಲಿ ಒಂದು ಜಾಥವನ್ನು ಓಡೋಣ, ನೀವೆಲ್ಲ ನಾವೆಲ್ಲ ಸಹಕಾರ ಕೊಡ್ತೇವೆ ಈ ಶಾಲೆಗೆ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಾನು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮ ಎಲ್ಲ ಈ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ನೆಚ್ಚಿನ ಪುಟಾಣಿ ಮಕ್ಕಳಿಗೂ, ಪೋಷಕ ವೃಂದದವರಿಗೂ ಎಲ್ಲರಿಗೂ ಕೂಡ ನನ್ನ ಒಂದು ಮಾತುಗಳ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನ ನಿಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.